Welcome to Spardha Samrajya classes. ಸ್ನೇಹಿತರೆ, ನನ್ನ ಹೆಸರು ಯಲ್ಲಲಿಂಗ್ ಪೂಜಾರಿ ಕೆರೂರು. ನಾವು ಇವತ್ತು ಮಳೆಯ ನೀರು ಶುದ್ಧ ನೀರವೇ, ಶುದ್ಧ ನೀರು ಕುಡಿಯಲು ಯೋಗ್ಯವೇ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡುವ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಮಳೆಯ ನೀರು ಶುದ್ಧ ನೀರಲ್ಲ. ಯಾಕಪ್ಪ ಮಳೆ ನೀರು ಶುದ್ಧ ಯಾಕಿಲ್ಲಪ್ಪ ಅಂದ್ರೆ, ಕಾರಣ ಮಳೆ ಸುರಿಯುವಾಗ, ಮಳೆ ಬರುವಾಗ ವಾಯುಮಂಡಲದಲ್ಲಿ ಸ್ನೇಹಿತರೆ, ವಾಯುಮಂಡಲದಲ್ಲಿ ಅನೇಕ ನೀರುಗಳು ಮಳೆ ನೀರನ್ನ ಕರಗ್ತವೆ ಸ್ನೇಹಿತರೆ. ಅಂಥ ನೀರು ಶುದ್ಧ ನೀರಲ್ಲ. ನೋಡ್ರಿ, ಮಳೆಯ ನೀರು ಶುದ್ಧ ನೀರಲ್ಲ. ಕಾರಣ ಯಾಕಪ್ಪ ಅಂದ್ರೆ, ಮಳೆ ಸುರಿಯುವಾಗ, ಮಳೆ ಬರುವಾಗ ವಾಯುಮಂಡಲದಲ್ಲಿ ಅನೇಕ ನೀರುಗಳು ಆ ಮಳೆ ನೀರಿನಲ್ಲಿ ಕರಗ್ತವ. ಅದಕ್ಕೆ ಅಂಥ ನೀರು ಶುದ್ಧ ನೀರಲ್ಲ ಸ್ನೇಹಿತರೆ. ಆದರೆ ಕೆಲವು ಸಂದರ್ಭದಲ್ಲಿ ಮಳೆ ಶುರುವಾದ ಅರ್ಧ ಗಂಟೆ ನಂತರ, ಅಂದರೆ ಮಳೆ ಶುರುವಾದ ಅರ್ಧ ಗಂಟೆ ನಂತರ ಬೀಳುವ ಮಳೆ ನೀರು ಶೇಖರಿಸಲಾಗುತ್ತೆ ಸ್ನೇಹಿತರೆ, ಸಂಗ್ರಹ ಮಾಡಲಾಗುತ್ತದೆ. ಆಗ ಅಂಥ ನೀರನ್ನು ವೈದ್ಯಕೀಯವಾಗಿ ಉಪಯೋಗಿಸುತ್ತಾರೆ ಸ್ನೇಹಿತರೆ. ನೋಡ್ರಿ, ಮಳೆ ಬಂದ ಅರ್ಧ ಗಂಟೆ ನಂತರ ಆ ಮಳೆ ನೀರು ಏನು ಶೇಖರಿಸಲಾಗುತ್ತದ, ಸಂಗ್ರಹ ಮಾಡಲಾಗುತ್ತದ, ಆಗಂಥ ನೀರು ಶುದ್ಧ ನೀರು ಎಂದು ಪರಿಗಣಿಸ್ತಾರೆ. ಯಾಕಪ್ಪ? ಯಾಕಂದ್ರೆ ವೈದ್ಯಕೀಯವಾಗಿ ಉಪಯೋಗಿಸ್ತಾರೆ ಸ್ನೇಹಿತರೆ. ಅಂದರೆ ಶುದ್ಧ ನೀರನ್ನು ಬಟ್ಟಿ ಇಳಿಸಿ ಪಡೆಯುತ್ತಾರೆ, ಅಂದರೆ ಬಟ್ಟಿ ಇಳಿಸುವಿಕೆ ಮೂಲಕ ನೀರನ್ನು ಪಡೆಯುತ್ತಾರೆ ಸ್ನೇಹಿತರೆ. ನೋಡ್ರಿ, ಶುದ್ಧ ನೀರನ್ನು ವೈದ್ಯಕೀಯವಾಗಿ ಉಪಯೋಗಿಸ್ತಾರೆ, ಶುದ್ಧ ನೀರನ್ನು ಬಟ್ಟಿ ಇಳಿಸಿ ಪಡೆಯುತ್ತಾರೆ ಸ್ನೇಹಿತರೆ. ಇಲ್ಲಿ ಬಟ್ಟೆ ಇಳಿಸಿದ ನೀರು, ಈಗ ಬಟ್ಟೆ ಇಳಿಸಿ ನೀರು ಪಡೆಯುತ್ತಾರೆ. ಆದರೆ ಬಟ್ಟೆ ಇಳಿಸಿದ ನೀರು ಕಲ್ಮಶಗಳಿಂದ ಮಾತ್ರ ಮುಕ್ತವಾಗಿರದೆ ಅದು ಕ್ರಿಮಿ ಕೀಟಗಳು, ಸೂಕ್ಷ್ಮ ಜೀವಿಗಳಿಂದಲೂ ಮುಕ್ತವಾಗಿರುತ್ತದೆ. ನೋಡಿರಿ, ಶುದ್ಧ ನೀರು ಒಂದು ವಿದ್ಯುತ್ ವಾಹ ಆವಾಹಕವಾಗಿರುತ್ತದೆ. ಶುದ್ಧ ನೀರು ಫ್ಲೋರೈಡ್ ರಹಿತವಾಗಿರುತ್ತೆ ಸ್ನೇಹಿತರೆ. ನೋಡ್ರಿ, ಶುದ್ಧ ನೀರು ಒಂದು ವಿದ್ಯುತ್ ಆವಾಹಕವಾಗಿರುತ್ತದೆ. ಇನ್ನೊಂದು ಏನಪ್ಪ ಅಂದರೆ ಶುದ್ಧ ನೀರು ಫ್ಲೋರೈಡ್ ರಹಿತವಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ ಶುದ್ಧ ನೀರು ಕುಡಿಯಲು ಯೋಗ್ಯವಲ್ಲ. ಕಾರಣ ಯಾಕ? ಕಾರಣ ಅಂದ್ರೆ ಫ್ಲೋರೈಡ್ ರಹಿತ ನೀರು ಸೇವನೆಯಿಂದ ಹಲ್ಲಿನ ಕ್ಷೀಣತೆ ಉಂಟಾಗುತ್ತೆ ಸ್ನೇಹಿತರೆ. ಅಲ್ಲಿ ನೋಡ್ರಿ, ಶುದ್ಧ ನೀರು ಕುಡಿಯಲು ಯೋಗ್ಯವಲ್ಲ. ಯಾಕಪ್ಪ ಅಂದ್ರೆ ಕಾರಣ ಫ್ಲೋರೈಡ್ ರಹಿತ ನೀರು ಸೇವನೆಯಿಂದ ಹಲ್ಲಿನ ಕ್ಷೀಣತೆ ಉಂಟಾಗುತ್ತದೆ. ಆದ್ದರಿಂದ ಸರ್ಕಾರವು ನಿಯಂತ್ರಿತ ಪ್ರಮಾಣದಲ್ಲಿ ಫ್ಲೋರೈಡನ್ನು ಸಾರ್ವಜನಿಕವಾಗಿ ಸರಬರಾಜು ಮಾಡುವ ನೀರಿಗೆ ಸೇರಿಸ್ತಾರೆ ಸ್ನೇಹಿತರೆ. ನೋಡ್ರಿ, ಶುದ್ಧ ನಿಮ್ಗೆ ಗೊತ್ತಾಯ್ತು, ಶುದ್ಧ ನೀರು ಕುಡಿಯಲು ಯೋಗ್ಯವಲ್ಲ. ಯಾಕ? ಕಾರಣ ಫ್ಲೋರೈಡ್ ರಹಿತ ಅಂದರೆ ಫ್ಲೋರೈ ಫ್ಲೋರೈಡ್ ಇರಲ್ಲ ಅದ್ರಾಗ. ಓಕೆ, ಆ ಫ್ಲೋರೈಡ್ ಇರಲ್ಲ, ಅದಕ್ಕೆ ಅದಕ್ಕಾಗಿ ಏನಾಗ್ತದೆ, ನೀರು ಸೇವನೆಯಿಂದ ಹಲ್ಲಿನ ಜೀರ್ಣತೆ ಉಂಟಾಗ್ತದೆ. ಅದಕ್ಕೋಸ್ಕರ ಸರ್ಕಾರವು ನಿಯಂತ್ರಿತ ಪ್ರಮಾಣದಲ್ಲಿ ಫ್ಲೋರೈಡನ್ನು ಸಾರ್ವಜನಿಕವಾಗಿ ಸರಬರಾಜು ಮಾಡುವ ನೀರಿಗೆ ಅವ್ರು ಏನು ಮಾಡ್ತಾರೆ, ಫ್ಲೋರೈಡ್ ಸೇರಿಸ್ತಾರೆ ಸ್ನೇಹಿತರೆ. ಇಲ್ಲಿ ನೋಡ್ರಿ, ವಿಶ್ವ ಆರೋಗ್ಯ ಸಂಸ್ಥೆಯು ಒಂದು ಲೀಟ್ರ್ ನೀರಿನಲ್ಲಿ ಜೀರೋ ಪಾಯಿಂಟ್ ಫೈವ್ನಿಂದ ಒನ್ ಪಾಯಿಂಟ್ ಫೈವ್ ಮಿಲಿಗ್ರಾಮ್ನಷ್ಟು ಫ್ಲೋರೈಡ್ ಇರಬೇಕೆಂದು ಶಿಫಾರಸು ಮಾಡಿದೆ. ಓಕೆ ಸ್ನೇಹಿತರೆ, ನಮ್ಮ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು. ಶುಭ ದಿನ.